ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂದು ನಮ್ಮ ರಾಷ್ಟ್ರಗೀತೆಯನ್ನು ಬರೆದಂಥ ಕುಪ್ಪಳ್ಳಿಯ ಕುವೆಂಪು ಅವರ ಮನೆಯಲ್ಲಿ ಇವತ್ತು ನಾವು ಇರೋಂಥ ಒಂದು ಸುಮಧುರ ಕ್ಷಣಗಳನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ದೋಸ್ತ, ಆ್ಯಕ್ಚುಲಿ ಇದು ಬಂದು ನಮ್ಮ ಕವಿಗಳ ನಾಡು ತೀರ್ಥಹಳ್ಳಿಯ ಕುಪ್ಪಳ್ಳಿ. ಇಲ್ಲಿ ಪ್ರತಿಯೊಂದು ಸ್ಥಳದಲ್ಲೂ ಸಹಿತ ಕವಿಗಳು ತಮ್ಮ ಒಂದು ಕವಿತೆಯ ಒಂದು ಸಾರಾಂಶ ಆಗಿರ್ಬೋದು, ಪ್ರತಿಯೊಂದು ವೈಬ್ಸ್ ಅನ್ನೋದು ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಒಂದು ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಪ್ರತಿಯೊಬ್ಬರು ನೋಡಬೇಕಾಗಿರೋಂಥ ಒಂದು ಪ್ಲೇಸ್. ಪ್ರತಿಯೊಂದು ಸ್ಥಳಗಳಲ್ಲೂ ಅದರದ್ದೇ ಆದ ಒಂದು ಮಹತ್ವ ಇದೆ. ಹಾಗೆ ಇಲ್ಲಿರೋಂಥ ಒಂದೊಂದು ಜಾಗದಲ್ಲೂ ಅಲ್ಲಿರೋಂಥ ಕೆಲವೊಂದು ಎಲ್ಲ ವಸ್ತುಗಳಲ್ಲೂ ಅವರ ಒಂದು ಏನಂತೀವಿ ನಾವು, ಅವರ ಒಂದು ನೆನಪಿನ ತುಂಬ ನೆನಪುಗಳು ಸಿಗುತ್ತೆ. ಹಾಗೆ ಅವರ ಹೇಗೆ ಅವರ ಕಾಲ ನಡೆಸಿದ್ರು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ನೋಡ್ಬೋದು. ಹಾಗೆ ನಮ್ಮ ತೀರ್ಥಹಳ್ಳಿಯ, ಅದರಲ್ಲೂ ಮಲೆನಾಡಿನ ಒಂದು ಕಲ್ಚರ್, ಅದರಲ್ಲಿರೋಂಥ ಪ್ರತಿಯೊಂದನ್ನು ನಾವು ನೋಡ್ಬೋದು. ಜೊತೆಗೆ ಪ್ರಕೃತಿ ಸೌಂದರ್ಯ, ಅದ್ರ ಬಗ್ಗೆ ನೀವು ಹೇಳೋದೇ ಬೇಡ, ಅಷ್ಟು ಸೂಪರಾಗಿದೆ, ಅಷ್ಟು ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಸಹಿತ ಅದನ್ನು ಬಂದು ಎಂಜಾಯ್ ಮಾಡಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಕವಿಗಳ ಬಗ್ಗೆ, ಇಲ್ಲಿರೋಂಥ ಪುಸ್ತಕಗಳ ಬಗ್ಗೆ, ಆದರೆ ನಿಮ್ಮ ಹತ್ರ ಓದೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಯಾವ್ದಾದ್ರು ಒಂದು ಬುಕ್ಸು ತಗೊಂಡೋಗಿ, ಒಳ್ಳೆ ಇದೆ, ತುಂಬ ಚೆನ್ನಾಗಿ ನೀವು ಸಹಿತ ಅದರಲ್ಲಿ ಒಂದು ತಿಳ್ಕೊಬೋದು ಅಂತ ಹೇಳ್ತಾ, ಈ ಒಂದು ಪಯಣವನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ, ಪ್ರತಿಯೊಂದು ಸ್ಥಳಗಳನ್ನು ಎಂಜಾಯ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. Thank you, thank you all.